ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮಮ್ಮಿ ಡ್ಯಾಡಿ ಯಾನೆಗೂ, ಪೋಲಿವನು ಓಲೈವನು ಓಲಿವನು ಓಲೈವನು.
ಯವ್ವ ನನ್ನ ಮಗಳ ರತ್ತಿ, ಬಜಾರಕ್ಕೆ ಹೋಗಿ ನಾಲ್ಕು ಗುಂಡಾನು ಹಣ್ಣು ತಗೊಂಡ್ ಬಾ ಅಂತ ಹೇಳಿದ್ರ ಹಂಗ ಬರುವಾಗ ಬಾಳೆಹಣ್ಣು ತಗೊಂಡ್ ಬಾವ. ಇವತ್ತ ನಿಮ್ಮ ಅವನ್ ದಿನ ಆಯ್ತವ.
ಆಯ್ತಪ್ಪ.
ಯವ್ವ ಮಗಳ ಎಲ್ಲಾ ಮರ್ತಂದ್ರ ಬಾಳೆಹಣ್ಣು ಮಾತ್ರ ಮರ್ತೋಡ ಮಗಳ.
ಯಾಕಪ್ಪ?
ಅದ್ರಿಂದ ದೊಡ್ಡ ಕೆಲಸ ಆಗೋದೈತಿ.
ಅಂತದೇನಾಯ್ತಪ್ಪ?
ಹೇಳ್ತಾನ ಕೇಳ ಮಗಳ, ನಿಮ್ಮ ಅವ್ವಗ ಒಂದ ಕೆಟ್ಟ ಚಟ ಆಯ್ತ ಮಗಳ.
ಏ ನಿಮ್ಮ ಅವನ ಅಲ್ಲ, ನಮ್ಮ ಅವ್ವ ಬಂಗಾರ ಇದ್ದಂಗೆ ಇದ್ದಾಳಾಕೆ.
ಏ ಹೇಳ ಹುಟ್ಟಿದ ಜರ ಹೇಳ್ತ ತಡ್ಕೊಲ.
ಹೇಳಯ್ಯಪ್ಪ, ಅದೇನ ನಿನ್ ದೊಡ್ಡ ಕತಿ ಅದ್ ಕೇಳೇ ಬಿಡುನು.
ಯಾವ ಮಗಳ ರೈತಿ, ನಿಮ್ಮ ಅವ್ವ ಮಲಗು ಒಂದ್ ಮುಂದ ಒಂದ್ ಬಾಳೆಹಣ್ಣು ಬಾಯಾಗ ಇಟ್ಟು ಹೋಗ್ತಿರಾಕಿಲ್ಲ ಅಂದ್ರ ಆಕಿಗೆ ನಿದ್ದೆನ ಹತ್ತತಿರಾಕಿಲ್ಲ ಮಗಳ.
ಏ ಯಪ್ಪ, ಹಂಗಾರ ಅವಾಗ ಬಾಳೆಹಣ್ಣು ಅಂದ್ರೆ ಬಾಳ ಇಷ್ಟನ?
ಅದನ್ನ ಕೇಳ್ತಿ ಬೇರೆ. ಪಂಚ ಪುರಾಣನ ರೊಟ್ಟಿ, ಪಂಚ ಪುರಾಣ. ನಾನು ಹಿಂಗ ಒಂಟ್ಮರಿ ಬಜಾರ್ದಾಗ ಮರ್ತ್ ಬಿಟ್ಟು ಹೋಗಿನಿ ರೊಟ್ಟಿ, ಅವಾಗ ನಂದೇ ಖರ್ಚು ತಂದ್ಬಿಟ್ಟ ರೊಟ್ಟಿ.
ಏನಯ್ಯಪ್ಪ ಅದು ಕರ್ದಿದ್ದ?
ಏ ನಿನ್ನ ಅವನ ಹೆಡ್ಡಟ್ಟ, ನಿನ್ನ ಅವನ ಹೆಡ್ಡಟ್ಟ.
ಹೆಂಗಂದೆ ನಾ ಏನೋ ಬ್ಯಾರೆ ತಿಳ್ಕೊಂಡಿನ್ ಬಿಡಪ್ಪ.
ನೀ ತಿಳ್ಕೊಯ್ತವ, ನೀ ತಿಳ್ಕೊಯ್ತಿ. ನೀನ ಹಿಂಗ ಹೋಗ, ನಾ ಹಿಂಗ ನಾ ಸೀರೆ ತಗೊಂಡ್ ಬರ್ತಾನ.
ಏಯಪ್ಪ, ಆ ಸೀರೆ ಒಳಗ್ ನಿನಗೆ ಏನ್ ತಿಳಿತೈತಿ? ನಾ ತಗೊಂಡ್ ಬರ್ತೇನೆ ನಡಿ.
ನಾ ಹರಿಯೋದಿದ್ದ ಎಂತೆಂತ ಸೀರೆ ಹರ್ದಾನ ಅವ ಮಗಳ, ನನಗ್ ಸೀರೆ ಬಗ್ಗೆ ತಿಳಿದಿಲ್ಲ ಅಂತೆ.
ಏಯಪ್ಪ, ಅಲ್ಲ ಸೀರೆ ಹುಡುಕಾಡ್ಬೇಕಾರ ಬಾಳ ತಗಲ್ ಕೈಯಾಡ್ಸಿ ಎಲ್ಲಾ ಚಂದ ಐತಿಲ್ಲ ನೋಡ್ ತಗೋಬೇಕ. ಅದೇ ದೋತ್ರದಾಗ ಪಟ್ಟ ಸಿಗ್ಬಿಡ್ದ ದೋತ್ರ ಅಂದ್ರ.
ಯವ್ವ ಇದು ಜೋತಾರ ಗಂಡ ಅಲ್ಲ ಮಗಳ, ನಿನಗೋ ನನಗೊಂದು ಗಂಡು ಹೆಣ್ಣೊಂದು ಹುಡುಗಿ ತೋರ್ಸ ಹೊರ ತುಂಬಿದ್ರಾಗ ನಿನಗ ಅವಳಿ ಜೋಡಿ ಆಡಾಕ ಕುಣಿಸ್ತಾನ ಮಗಳ.
ಬಾ ಚಲೋ ಆತ್ ನಡಿ ನಿಮ್ಮ ಅವನ ಹೋಗೋ. ನಿನ್ನ ಅವನ ಅಲ್ಲ, ನನಗ ಒಂದ್ ಗಂಡನ್ ಹುಡುಕೋದ್ ಬಿಟ್ಟ ಇವಾಗ ಒಂದ್ ಹೆಂಡತಿ ಹುಡುಕ್ಬೇಕಂತ ಎಂತ ಕಾಲ್ ಬಂತ.
ನೋಡಿದನವ ನಿನಗ ಫಸ್ಟ್ ಕ್ಲಾಸ್ ದಾನು ಬರ್ತಾನ ಗಾಡಿ ಮ್ಯಾಲ, ಅವನು ಮೂರ್ ಗಾಡಿದಾವು, ಫಸ್ಟ್ ಕ್ಲಾಸ್ ಬರ್ತಾನ, ಅವನ ಟಚ್ ಮಾಡಿ ಕೊಡ್ತಾನ ನಿನಗ.
ಹೌದನ? ಯಾರಯ್ಯಪ್ಪ ಅವ? ಆಯ್ತ್ ನಡಿ, ನೀ ಬರ್ತಾನ ನಡಿ.
ಹಿಂಗ ಹೋಗಿ ಹಂಗ ಬರ್ತಾನ. ಒಂದ ಪ್ರೇಮದ ಗೀತೆ ಬೇಡ, ಅಪ್ಪನ ಮೇಲೆ ಪ್ರೀತಿ ಇಲ್ಲ.
ಅಪ್ಪ ಅಪ್ಪ ಐ ಲವ್ ಯು.
ಮಗಳಿಗೆ ಎಟ್ಟಂತ ಮಗಳಿಗೆ ಎಟ್ಟಂತ ತಿಳಿಸಿ ಹೇಳ್ಬೇಕ, ಇವಳ ಜನ್ಮಕ್ಕ ನಾಚಿಕೆ ಬರಬೇಕ. ಮಗಳಿಗೆ ಎಟ್ಟಂತ ತಿಳಿಸಿ ಹೇಳ್ಬೇಕ, ಇವಳ ಜನ್ಮಕ್ಕ ನಾಚಿಕೆ ಬರಬೇಕ. ಯಾವ
ಇವಾಗೆ ನಾಳೆ ಬರ್ತೇನೆ ಅವನು ಇನ್ನೂ ಮದ್ವೆ ಹಾಕಣಂತ ನಾವು.
ನಾಚದಾಡ ಮಗಳ, ನಿಮ್ಮಪ್ಪ ಬಂದನ ಬಾರ.
ಹೌದು.
ಏನೇನು ಬೇಡಕ್ಕೆ ಬೇಡ ಅವರಿಗೆ ಜಾರ್ಕೊಳ್ಳಿ ಜಾತ್ರೆ ಕೊಡ್ಸಾಕ ಬಂದಿನ.
ನನಗ್ ಪೀಪಿ ಗೊಂಬಿ ಎಲ್ಲ ಬೇಕು.
ಗಾಂಧಲ ಅಂತ ಹುಡುಗಿ ತಗೋರಾಕ.
ಏಪ್ಪ, ಅಲ್ಲ, ನಾ ಈಗ ದೊಡ್ಡಕ್ಕಾಗಿದ್ದೆ, ಗೊಂಬಿ ಪಿಪಿ ಕುಡಿಸ್ಬೇಡ, ನನಗ ಮದ್ವೆ ಗಂಡನ್ ಕೊಡಸು.
ನೋಡಿದಂತ ಫಸ್ಟ್ ಕ್ಲಾಸ್ ಇದ್ದಾವನ ನೋಡಿದ.
ಚಲೋ ಆತ್ ಬಿಡಪ್ಪ.
ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಕಟ್ಟು ಹೋದಳಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಕಟ್ಟು ಹೋದಳಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಕಟ್ಟು ಹೋದಳಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಕಟ್ಟು ಹೋದಳಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಕಟ್ಟು ಹೋದಳಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಕಟ್ಟು ಹೋದಳಲ್ಲ.
ಏನ್ ಅವನು ಇವ ಈಗ ತಿರ್ಸ್ಕೊಂಡ್ ಬಿಡಾವ. ನಮ್ಮ ಅವ್ವನ್ ನೆನಪಾಗೈತ್ಲ ಅವಾಗ ಬಾಳೆಹಣ್ಣಂದು.
ಬಾಳೆಹಣ್ಣು ಹೆಂಗ್ ರುಚಿ ಐತ್ ನೋಡ್ಲ.
ಅದು ಹೋಗ್ಲಿ ಬಿಡಯಪ್ಪ, ಆ ರುಚಿ ನೋಡ್ಲಿಕ್ಕಾಗಿ ನಮ್ಮ ಅವ್ವ ಹೋಗಿ ಸತ್ ಹೋಗ್ಯಾಳಕಿ. ಆಯ್ತ್ ತಡಿ, ನಾನ್ ಬರ್ತೇನಂತ.
ನಿಮ್ಮ ಅವ್ವ ನೀವ ಕೊಂದರಿ ಅಂತ ನನ್ ಪ್ರೇಮೇಶನ್ ಕೊಂದ್ ಹೋಗಿದ್ದಲ್ಲ ಮಗಳೇ.
ಯಾಕಪ್ಪ, ನಾ ಏನ್ ಮಾಡೀನಿ?
ನೀವು ಹುಟ್ಟಿ ತಪ್ಪಿಗೆ ಸತ್ ಹೋಳ ಮಗಳಾಕಿ.
ಅಂದ್ರ ನಾ ಹೊಡೆದ ಕೂಲ ಸತ್ತ ಬಿಟ್ಟಾಳ.
ಮತ್ತ ಅಡಿತ್ನಾಗ ಎರ್ಗಿ ತಗೊಂಡ ಸತ್ ಹೋಳ ಮಗಳ, ಸತ್ ಹೋಳ.
ಇರ್ ಬಿಡಪ್ಪ, ಅಳ್ಬ್ಯಾಡ ಬಿಡ, ನೆಂಪ್ ತಗದ್ ಯಾಕ?
ಮತ್ತೇನ್ ಮಾಡ್ತೀವ, ನಮ್ ತಗದ ಬಿಟ್ಟ ಮಧ್ಯಾಹ್ನ ತೆಗಿಯೋದ.
ಇರ್ಲ ಹೋಗ್, ನಾ ಎಲ್ಲಾ ತಗೊಂಡ್ಬರ್ತೇನೆ ನಡಿಯಪ್ಪ, ಬಾಳೆಹಣ್ಣು ಸೀರೆ.
ಎಲ್ಲಾ ತಗೊಂಡ್ ಬಾವ, ಮತ್ ಬಾಳೆಹಣ್ಣು ಮಾತ್ರ ಮರ್ತ್ ಬರ್ಬಾರ.
ಇಲ್ಲಪ್ಪ, ತರ್ಲಿಕ್ಕಲ್ಲ ನಿಂದ ಐತಿಲ್ಲ.